Hi everyone, welcome to Siri Sihi Vibes YouTube channel. ದೊಡ್ಡಪತ್ರೆ ಎಲೆ ಇದೊಂದು ಮನೆಯಲ್ಲಿದ್ದರೆ ಕೆಮ್ಮು, ನೆಗಡಿ, ಶೀತ ಏನೇ ಇರಲಿ ಅದಕ್ಕೆ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಬೋದು ಮನೆಯಲ್ಲೇ. ಹಾಗೆ ಈ ಒಂದು ಮನೆ ಮದ್ದನ್ನು ಚಿಕ್ಕ ಮಕ್ಕಳಿಗೆ ಕೂಡ ಹಾಕ್ಬೋದು. ಆದರೆ ಮಕ್ಕಳಿಗೆ 1 ವರ್ಷದ ಮೇಲ್ಪಟ್ಟಂತಹ ಮಕ್ಕಳಿಗೆ ಮಾತ್ರನೇ ಈ ಒಂದು ಮನೆ ಮದ್ದನ್ನು ಹಾಕಬೇಕಾಗತ್ತೆ. ಹಾಗೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಈ ಒಂದು ಮನೆಮದ್ದನ್ನು ತಯಾರಿ ಮಾಡಿ ನಾವು ಹಾಕಬೇಕಾಗತ್ತೆ. ಈ ಒಂದು ದೊಡ್ಡಪತ್ರೆ ಎಲೆನಲ್ಲಿ anti inflammatory and anti cold ಗುಣಗಳಿದೆ. ಇದು ಕಫನ ಕರಗಿಸಿ ಹೊರಗಡೆ ತರಿಸುತ್ತೆ. ಹಾಗೆ ಗಂಟ್ಲು ನೋವು, ಮೂಗು ಕಟ್ಟಿರೋಂಥದ್ದು ಇದನ್ನೆಲ್ಲ ಕೂಡ ಇದು ನಿವಾರಿಸುತ್ತೆ. ಹಾಗೆ ಈ ಒಂದು ದೊಡ್ಡಪತ್ರೆ ಎಲೆನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿದೆ. ಹಾಗೆ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಹೆಚ್ಚಾಗಿದೆ. ಇದು ಈ ಒಂದು ಕೋಲ್ಡ್, ಕಫ, ನೆಗಡಿ ಇದಕ್ಕೆ ಒಂಥರ ರಾಮಬಾಣ ಅಂತ ಹೇಳಿ ಹೇಳ್ಬೋದು. ಈ ಒಂದು ಮನೆಮದ್ದು ಮಾಡೋದಕ್ಕೆ ದೊಡ್ಡಪತ್ರೆ ಎಲೆ, ಹಾಗೆ ವೀಳ್ಯದೆಲೆ ಮತ್ತು ತುಳಸಿ, ಹಾಗೆ ಇದೆಲ್ಲ ಪ್ರಿಪೇರ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಜೇನುತುಪ್ಪ ಹಾಗೆ ಮೆಣಸು ಕಾಳು ಪುಡಿ ಇಷ್ಟಿದ್ರೆ ಸಾಕು. ಈ ಒಂದು ಮನೆಮದ್ದನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಇದನ್ನು ಮಾಡೋದಕ್ಕಿಂತ ಮುಂಚೆ ಈ ಎಲೆಗಳನ್ನು ಕ್ಲೀನಾಗಿ ತೊಳ್ಕೊಳ್ಬೇಕಾಗತ್ತೆ. Because ಗಿಡದ ಮೇಲೆಲ್ಲ ಧೂಳು, ಮಣ್ಣು ಎಲ್ಲ ಕೂತಿರುತ್ತೆ. ಹಾಗಾಗಿ ಕ್ಲೀನಾಗಿ ತೊಳ್ಕೊಳ್ಬೇಕಾಗತ್ತೆ. ಹಾಗೆ ಈ ಒಂದು ದೊಡ್ಡ ಪತ್ರೆ ಎಲೆನ ಬರೀ ಮನೆ ಮದ್ದಿಗೆ ಮಾತ್ರ ಅಲ್ಲ, ಇದನ್ನು ಕೆಲವೊಂದು ಅಡುಗೆ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ತಾರೆ. ಆ್ಯಂಡ್ ಇದರಲ್ಲಿ ವಡೆ ಕೂಡ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಆ ಒಂದು ದೊಡ್ಡ ಪತ್ರೆ ಎಲೆನ ಉಪಯೋಗಿಸ್ಕೊಂಡು ಬಜ್ಜಿ ಮಾಡೋದಕ್ಕೆ ಅಥವಾ ಈ ಒಂದು ವಡೆ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಈ ಒಂದು ದೊಡ್ಡಪತ್ರೆ ಎಲೆ ಹೇಗೆ ಅಂತಂದರೆ, ಎಲೆ ಆಗಿರ್ಬೋದು ಅಥವಾ ಅದರ ಕಾಂಡನೇ ಆಗಿರ್ಬೋದು, ಸೊ ಇದೆಲ್ಲ ನೀರಿನ ಅಂಶ ಹೆಚ್ಚಾಗಿರುತ್ತೆ. ಒಂದು ದೊಡ್ಡಪತ್ರೆ ಎಲೆನ ಉಪಯೋಗಿಸ್ಕೊಂಡು ನಾವು ಮನೆ ಮದ್ದನ್ನು ಮಾಡುವಾಗ ಯಾಕೆ ಹಾಗೆ ಹಸಿ ಎಲೆಗಳನ್ನು ಉಪಯೋಗಿಸ್ಬಾರ್ದು ಅಂತಂದರೆ, ಈ ಒಂದು ಎಲೆನಲ್ಲಿ ಕ್ಯಾಲ್ಸಿಯಂ ಆಕ್ಸಲೈಟ್ ಕ್ರಿಸ್ಟಲ್ಗಳಿರುತ್ತೆ. ಇದು ಹಾಗೆ ನಾವು ಮನೆ ಮದ್ದನ್ನು ಮಾಡಿ ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಬಾಯಿ ಮತ್ತು ಗಂಟ್ಲಲ್ಲಿ ಅಥವಾ ಕಿರಿಕಿರಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಈ ಒಂದು ದೊಡ್ಡ ಪಾತ್ರೆ ಎಲೆನ ಉಪಯೋಗಿಸಿ ಮನೆಮದ್ದು ಮಾಡುವಾಗ ಒಂದು ಬಿಸಿಯಾದ ಪಾತ್ರೆ ಮೇಲೋ ಅಥವಾ ಒಂದು ಪ್ಲೇಟ್ ಮೇಲೋ ಅದನ್ನು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು, ತೀರಾ ಹುರಿಲೂಬಾರ್ದು, ಜಸ್ಟ್ ಆ ಒಂದು ನೀರಿನಂಶ ಬಿಡೋ ಹಾಗೆ ನಾವು ಅದನ್ನು ಬಿಸಿ ಮಾಡಿಕೊಂಡು ಆ ನಂತರ ನಾವು ಮನೆ ಮದ್ದನ್ನು ಮಾಡಬೇಕಾಗತ್ತೆ. ಆ್ಯಂಡ್ ಹೀಗೆ ನಾವು ಹಂಚ ಮೇಲೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದ್ರಿಂದ ಅದರ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಹಾಗೆ ನಾವು ಅದನ್ನು ಕೈಯಲ್ಲೇ ಎಲ್ಲ ಸೊಪ್ಪುಗಳನ್ನು ಹಿಂಡೋದ್ರಿಂದ ಆ ಒಂದು ರಸ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಕೆಲವೊಂದು ಕಡೆ ಈ ದೊಡ್ಡಪತ್ರೆ ಎಲೆನ ಅಥವಾ ಅದರ ಬೇರಿನ ರಸವನ್ನು ಕೆಲವೊಂದು ಪ್ರದೇಶದಲ್ಲಿ ಹೇಗೆ ಅಂದರೆ ಗ್ಯಾಸ್ಟ್ರಿಕ್ಕು ಮತ್ತು ಅಲ್ಸರ್ ಅದು ಒಂದು ನಿವಾರಣೆಗೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಹೇಗೆ ಈ ಒಂದು ತುಳಸಿನ ಕಂಪಲ್ಸರಿಯಾಗಿ ಪ್ರತಿಯೊಂದು ಮನೆಯಲ್ಲೂ ಬೆಳೆಸ್ತೀವಿ, ಹಾಗೆ ಈ ಒಂದು ದೊಡ್ಡಪತ್ರೆ ಎಲೆನೂ ಕೂಡ ಪ್ರತಿಯೊಬ್ಬರು ಬೆಳೆಸೋದು ತುಂಬಾ ಇಂಪಾರ್ಟೆಂಟ್, because ಇದೊಂಥರ ಮನೆ ಔಷಧಿ ಅಂತ ಹೇಳಿ ಹೇಳ್ಬೋದು. ಸೊ ಇದು ಒಂದು ಇದ್ದರೆ ಕೆಮ್ಮು, ನೆಗಡಿ ಅಥವಾ ಕಫ ಇದಕ್ಕೆ ಒಂಥರ ಮನೆಯಲ್ಲೇ ನಾವು ಮನೆ ಮದ್ದನ್ನು ರೆಡಿ ಮಾಡ್ಕೊಳ್ಬೋದು. ವೀಳ್ಯದೆಲೆ, ದೊಡ್ಡಪತ್ರೆ ಎಲೆ, ಹಾಗೆ ತುಳಸಿ ಎಲೆ ಪ್ರತಿಯೊಂದು ಕೂಡ ಒಂಥರ ಮೆಡಿಸಿನಲ್ ಪ್ರಾಪರ್ಟೀಸ್ನ ಹೊಂದಿದೆ. ಹಾಗಾಗಿ ಈ ಮೂರು ಎಲೆಗಳನ್ನು ನಾವು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅದರ ನೀರಿನ ಅಂಶ ಬಿಟ್ಕೊಳ್ಳೋ ಥರ ಬೆಚ್ಚಗೆ ಮಾಡಿಕೊಂಡು ಕೈನಲ್ಲೇ ಈ ಥರ ಚೆನ್ನಾಗಿ ಹಿಂಡ್ಕೊಂಡ್ರೆ ಅದರ ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾವು ಯಾವುದೇ ಕಾರಣಕ್ಕೂ ಇದರ ಹಸಿ ಎಲೆಯ ರಸವನ್ನು ತಗೊಳ್ಳೋದಕ್ಕಾಗಲ್ಲ. ಸೊ ನಾವು ಯಾವುದೇ ಮನೆಮದ್ದು ಮಾಡಬೇಕು ಅಂದ್ರೂ ಅಷ್ಟೇ, ಇದನ್ನು ಬೆಚ್ಚಗೆ ಮಾಡಿಕೊಂಡು ಅದರಿಂದ ಬರುವಂತಹ ನೀರಿನ ಅಂಶ ಇರುತ್ತಲ್ವ, ಅದನ್ನು ನಾವು ಉಪಯೋಗಿಸ್ಕೊಳ್ಬೇಕಾಗತ್ತೆ. ಇದಾದಮೇಲೆ ಇದಕ್ಕೆ ನಾವು ಚಿಕ್ಕ ಮಕ್ಕಳಿಗೆ ಕೊಡೋದ್ರಿಂದ ಒಂದು ಸ್ವಲ್ಪ ಜೇನುತುಪ್ಪನ ಕೂಡ ಯೂಸ್ ಮಾಡ್ಕೊಳ್ಬೋದು. ಜೇನುತುಪ್ಪ ಹಾಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಇಷ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಕಫ ಕರಗುತ್ತೆ, ಹಾಗೆ ಕೆಮ್ಮು ನೆಗಡಿ ಅನ್ನೋದು ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಆ್ಯಂಡು ಈ ಕಫ ಅನ್ನೋದೇನಿರುತ್ತೆ ಅದು ಮಕ್ಕಳು ವಾಮಿಟ್ ಮಾಡೋದ್ರ ಮೂಲಕ ಕಫ ಎಲ್ಲ ಹೊರಗಡೆ ಹೋಗುತ್ತೆ. ಸಿರಪ್ಗಳನ್ನು ಹಾಕ್ತಾನೇ ಇರ್ತೀವಿ, ಬಟ್ ಕಫ ಕಮ್ಮಿನೇ ಆಗಲ್ಲ. ಬಟ್ ಆ ಟೈಮಲ್ಲಿ ಈ ಒಂದು ಮನೆಮದ್ದನ್ನು ಕೂಡ ನಾವು ಟ್ರೈ ಮಾಡ್ಬೋದು. ಬಟ್ ಮಕ್ಕಳಿಗೆ 1 ವರ್ಷದ ಮೇಲ್ಪಟ್ಟಂತಹ ಮಕ್ಕಳಿಗೆ ಮಾತ್ರನೇ ನಾವು ಈ ಒಂದು ಮನೆಮದ್ದನ್ನು ಕೊಡಬೇಕಾಗತ್ತೆ. ಹಾಗೆ ಸರಿಯಾದ ರೀತಿಯಲ್ಲಿ ಮಾಡಬೇಕು, ಅಂದರೆ ಹಸಿ ಎಲೆಗಳನ್ನು ಕೊಡಬಾರ್ದು. ಹಾಗೆ ಸರಿಯಾದ ಪ್ರಮಾಣದಲ್ಲಿ ನಾವು ಈ ಒಂದು ಮೆಡಿಸನನ್ನು ಮಾಡಿ ಕೊಡ್ಬೋದು. ಈ ಒಂದು ಮನೆಮದ್ದನ್ನು ರೆಡಿ ಮಾಡ್ಕೊಂಡಾದಮೇಲೆ ಸಿಹಿಗೆ ಹಾಕುವಾಗ ಒಂದು ವಿಡಿಯೋ ಕ್ಲಿಪ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ನಾವು ಈ ಒಂದು ಮನೆಮದ್ದೇ ಆಗಿರ್ಬೋದು ಅಥವಾ ಸಿರಪ್ಪೇ ಹಾಕಿರ್ಬೋದು, ಇದೆಲ್ಲ ಹಾಕುವಾಗ ಒಂಥರ ಡ್ರಾಮಾನೇ ಮಾಡಿಬಿಟ್ಟು ಸಿರಪ್ ಹಾಕಬೇಕಾಗತ್ತೆ. Because ಸಿಹಿಗೆ ಸಿರಪ್ ಎಲ್ಲ ಇಷ್ಟ ಇಲ್ಲ, ಹಾಗಾಗಿ ನಾನು ಯಾವುದೇ ಥರ ವಿಡಿಯೋ ಕ್ಲಿಪ್ಸ್ ತೊಗೊಳ್ಳಿಲ್ಲ. ಸಿರಿಗೆ ಸಿರಪ್ ತುಂಬಾ ಇಷ್ಟ. ನಾನು ಏನೇ ಮನೆ ಮದ್ದು ಮಾಡಿಕೊಡ್ಲಿ ಅಥವಾ ಸಿರಪ್ಪೇ ಕೊಡಲಿ, ಒಂದು ಸ್ವಲ್ಪನೂ ಕಿರಿಕಿರಿ ಮಾಡೋದು ಏನೂ ಇಲ್ಲ. ಜಸ್ಟ್ ಬಂದು ಒಂದು ಜ್ಯೂಸ್ ಥರ ಕುಡ್ಕೊಂಡು ಹೋಗ್ಬಿಡ್ತಾಳೆ ಸಿರಿ, ಆ ಥರ. Thank you so much for watching my video.